ರಕ್ಕಮ್ಮ ಹಾಕ್ಬಿಡಿ ಅಷ್ಟೇ.
ಬೆಂಕಿ.
Oh my God.
Oh my God!
ಸಾಕದಾಗಿ ಹೇಳಿದ್ರೆ.
ಅಲ್ವಾ? ನೀವು ಒಂದ್ ಹೇಳಿದ್ರೆ ನಾನು ಒಂದ್ ಹೇಳಿದೆ.
ಓಕೆ.
ಮುಕ್ಕು.
ಆಮೇಲೆ
ಇದು ಇಟ್ಟಿದ್ದಾರೆ.
ಅಲ್ಲಿ ಕೆಲಸ ಆಗಿದೆ.
ಸಕ್ಕ, ಎಕ್ಕ ಸಕ್ಕ, ಎಕ್ಕ ಸಕ್ಕ. Tin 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 tin.
ಎಲ್ಲ ರೇಷ್ಮಾ ಅವರೇ. ಮ್ಯೂಸಿಕ್, ಸ್ಟೆಪ್ಪು, ಹಾಡು ಎಲ್ಲ ನೀವೇ.
ದಿಲೀಪ್, ಇವಾಗ ಸಾಂಗ್ ಹಾಕಿಲ್ಲ ಅಂದ್ರೆ ನಾವು ಡಾನ್ಸ್ ಮಾಡಲ್ಲ ದಿಲೀಪ್.
ಹೌದು.
ಗೊತ್ತಾಯ್ತಾ ದಿಲೀಪ್? You know bro, right bro? I am talking English bro, you please put the song bro.
ಹೌದಾ? ಹೌದಾ?
ಹೌದು.
ಹೌದಾ? ಹೌದಾ?
ಯಾವ ಸಾಂಗ್ ಹಾಕ್ಬೇಕು ಮೇಡಮ್?
ನೀತು ಎಲ್ಲ ನೀವೇ ತಿಂದ್ರೆ ನಮ್ಗೆ ಎಲ್ಲಿ ಮಿಕ್ಕುತ್ತೆ ನೀತು? ಹೌದಾ? ಹೌದು. ಹೌದಾ? ಹೌದಾ?
ಬನ್ನಿ, ಆಮೇಲೆ ಬರೋಣ.
ಇರಲಿ ಇರಲಿ, ಹರ್ಷ ಹರ್ಷ.
Once again happy birthday.
Wish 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 happy birthday Neetu. ತುಂಬಾ ಖುಷಿಯಾಗಿದೆ ಜೀವನದಲ್ಲಿ, ತುಂಬಾ ಖುಷಿಯಾಗಿದೆ. ಗೊಂಬೆ ಗೊಂಬೆ ಕರ್ನಾಟಕ ಗೊಂಬೆ ನೀತು ಅವರು. ತುಂಬಾ ಖುಷಿ ಆಯ್ತು ನೋಡಿ ನನಗೆ. ರಿಯಲಿ ಇವತ್ತು ನೋಡ್ತಾ ಇದ್ದೀನಿ, ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಹೇಳ್ಬೇಡಿ, ಅಷ್ಟು ಖುಷಿ ಆಗ್ತಿದೆ ನನಗೆ.
ಹೇಳ್ಬಾರ್ದು, ನೋಡ್ಬೇಕು.
ಹೌದು, ನೋಡಿದ್ರೆ ಎಲ್ಲ ಸುಸ್ತಾಗ್ಬಿಡ್ತೀರಾ. ಮೊಟ್ಟೆ, ಬೆಣ್ಣೆ, ತುಪ್ಪ, ಜವಳದ ರೊಟ್ಟಿ. ಅದಕ್ಕೆ ಜವರಿ ರೊಟ್ಟಿ ಒಂದು ಇದು ಮಾಡ್ತಾವ್ರೆ ಅನ್ಸುತ್ತೆ.
ಎಲ್ಲರೂ ಇವ್ರನ್ನ ಏನ್ ಕಂಪೇರ್ ಮಾಡ್ತಾರೆ ಗೊತ್ತಾ? ಜಾಕ್ಲಿನ್ ಕಂಪೇರ್ ಮಾಡ್ತಾರೆ.
ಜಾಕ್ಲಿನ್, ಹೌದು, ಹಂಗೆ ಇದ್ದೀರಾ. ಚುಟಿಯ ಕಲಾಯವೇ, ಚುಟಿಯ ಕಲಾಯವೇ. ಹೌದು, ಸೇಮ್ ಹಂಗೆ. ನಾನು ಒಂಥರ ಸಡನ್ ಆಗಿ ಶಾಕ್ ಆಗ್ಬಿಟ್ಟೆ ನೋಡ್ಬಿಟ್ಟು.
ಏ ಸಕಲ ಶಾಕ್ ಆಗ್ತೀರ ಬಿಡಿ ಇವಾಗ. ಇವಾಗ ಅಮ್ಮ ಬಂದಿದ್ದಾರೆ.
ಹೌದು.